ಒಟ್ಟಿನಲ್ಲಿ ಈಗ ಕಲಾವಿದರು ಶ್ರೀಮಂತರು, ಮಾಲಕರು ಬಡವರು.
ಹಾಂ, ಮಾಡಕ್ಕೆ ಬರೋದು ಹಿಂಗಾಗೈತಿ ಪರಿಸ್ಥಿತಿ. ಆಮೇಲೆ ನಾನು ಇಷ್ಟು ವಯಸ್ಸು ನನಗೆ ಈಗ ಸದ್ಯಕ್ಕೆ 75 ವರ್ಷ ನಡೀತಾವೆ ಈಗ.
ಹ್ಮ್.
ಒಂದು ಪ್ರಶಸ್ತಿ ಒಂದು ಯಾವುದೂ ಆಗಿಲ್ಲ ಸರ್,
ನಿಜವಾದ ಕಲಾವಿದರಿಗೆ ಯಾರು ಕೊಡ್ತಾರೆ ಪ್ರಶಸ್ತಿ?
ಕೊಟ್ಟಿಲ್ಲ, ಇವತ್ತಿಗೆ ಆಗಿಲ್ಲ ಅಂತ ಹೇಳ್ತೀನಲ್ಲ ಸರ್. ಒಂದು ಪ್ರಶಸ್ತಿ ಆಗಿಲ್ಲ, ಒಂದು ಏನೂ ಆಗಿಲ್ಲ ನನಗೆ. ಯಾಕಂದ್ರೆ ನಾನು ನಮ್ಮ ರಾಜನ್ ಮಾಲಕರು ಹೇಳಿದೆ ಒಂದು ಸರಿ, ಆಯ್ತು ಮಾಡಿಸೋಣ ಅಂತ ಹೇಳಿ.
ಹ್ಮ್. ಹ್ಮ್.
ಇವತ್ತಿನ ಕಲಾವಿದರು ಬಂದವರು ಪ್ರಶಸ್ತಿ ತೊಗೊಳಕತ್ತಿದ್ರು ನಮ್ಗೆ ಎಲ್ಲ ಕಡೆ. ಆಮೇಲೆ ಕೇಂದ್ರದ್ದು ಪ್ರಯತ್ನ ಮಾಡಿದೆ, ಒಂದು 10 ವರ್ಷ ಕೂತಾಡಿ ಕೇಂದ್ರದ ಅಲ್ಲ, ಈ ರಾಜ್ಯ ಸರ್ಕಾರ ನನಗೆ ಮಾರ್ಗದರ್ಶನ ಬರ್ತದೆ
ಜನರದ್ದು ಅಭಿಮಾನಿಗಳ ಪ್ರೀತಿ ಐತಿ ನಿಮ್ಮ ಮೇಲೆ, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಯಾವುದು?
ಐತಿ, ಬೇಕಾದಷ್ಟು ಪ್ರೀತಿ ಐತೆ ನನಗೆ.
ಮತ್ತು ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಯಾರು ಕೊಡ್ಲಿಕ್ಕೆ ಸಾಧ್ಯತೆ?
ಅದು ಹೇಳ್ಬೇಡ್ರಿ.
ಅಷ್ಟೇ ತಿಳ್ಕೊಂಬಿಡೋದು.
ಆದರೂ ನನ್ನ ವಯಸ್ಸಿಗೆ ಒಂದರ ಪ್ರಶಸ್ತಿ ಸರ್ಕಾರದಿಂದ ಒಂದು ಇದಾಗ್ತದೆ,
ಏನು ಸಿಕ್ಕೋತಿಂದಲ್ಲ ನಾಳೆ, ಆದರೆ ಜನರ ಪ್ರೀತಿ ದೊಡ್ಡ ಪ್ರಶಸ್ತಿ. ಎಸ್.ಎಲ್. ಭೈರಪ್ಪ ಅಷ್ಟು ದೊಡ್ಡ ಮಹಾನ್ ಲೇಖಕ ಇದು ಕೊಡಗು ಜ್ಞಾನಪೀಠ ಸಿಗಲೇ ಇಲ್ಲ, ಹಂಗೆ ಹೋದ್ರು ಅವರು.
ಸಿಗಲಿಲ್ಲ. ಆದರೂ ನನಗೆ ರಾಜಣ್ಣವ್ರ ಜೇವರ್ಗಿಯವರು ನನಗೆ ಭಾಳ ಚಂದ ಒಂದು ಒಂದು ಅತಿ ಭಾಳ ಇದರಿಂದ ನನ್ನ ನೋಡ್ಕೊಂತ ಹೊಂಟಾರ.
ಹ್ಮ್. ಹ್ಮ್.
ಅವ್ರ ಮಕ್ಕಳು ಹಂಗೆ ಸುಜಾತ ಆತು, ನೀಲು ಆತು, ಅವ್ರು ನನಗಿಬ್ಬರು ಒಂದು ಭಾಳ ಆತ್ಮೀಯಿಂದ ನನಗೆ ನೋಡ್ಕೊಂಡ್ರೆ.
ಏ ಒಳ್ಳೆಯವರು ಮೊದಲು ನಾನು. ಹ್ಮ್. ಈಗ ಕೊನೆಯದಾಗಿ ನೀವು ಈಗ ಹೊಸವಾಗಿ ರಂಗಭೂಮಿ ಬರುವಂಥ ಕಲಾವಿದರಿಗೆ ನೀವು ಒಂದು ಹೇಳುವಂಥ ಒಂದು ಕಿವಿ ಮಾತೇನು, ಒಂದು ನಿಮ್ಮ ವಿಚಾರ?
ಈಗಿನ ಹೊಸ್ದಾಗಿ ಯಾರು ಬರ್ತಿರ್ತಾರೆ ಸರ್, ಕೆಲವೊಂದು ಕಲ್ತಿರಲ್ಲ, ಕೆಲವೊಬ್ಬರು ಕಲ್ತಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈಗ ನಮ್ಮ ಮಾಲೀಕಂದೇನು ಹೊಸದಾಗಿ ನಮ್ಮ ರಾಜಣ್ಣವ್ರು ಏನು ಮಾಡ್ತಾರೆ, ಹೊಸ ಕಲಾವಿದ್ರು ಹುಡುಕ್ತಾರೆ.
ಹ್ಮ್.
ಅವ್ರನ್ನ ತಿದ್ದುಪಡಿ ಮಾಡಿ ಮುಂದೆ ಒಬ್ಬನ ಕಲಾವಿದ ಮಾಡ್ಬೇಕು ಅನ್ನೋ ಅವ್ರಿಗೆ ಭಾಳ ಇದೈತಿ.
ಹ್ಮ್. ಹೌದೌದು. ಹ್ಮ್.
ಈಗ ಯಾರು ಫೋನ್ ಮಾಡ, ಈಗ ನಾನು ಕಲಾವಿದ ಆಗಿ ಬರ್ತೀನಿ ಅಂತ, ಆಯಿತು ಹೋರಿ ಥಿಯೇಟ್ರಿಗೆ ಹೋರಿ, ಅಲ್ಲಿ ಮಕ್ಕಳು ಅದಾರೆ, ಮ್ಯಾನೇಜರ್ ಅದಾರೆ, ಹೋರಿ ಅಂತ ಕಳಿಸ್ತಾರೆ.
ಹ್ಮ್. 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 ಹ್ಮ್.
ಅವ್ರು ಒಂದು ಬಿಟ್ಟು ಒಂದು ಹತ್ತು ತಿದ್ದುಪಡಿ ಮಾಡ್ತಾರೆ.
ಹ್ಮ್.
ಒಬ್ಬನ ಕಲಾವಿದನ್ನು ಮಾಡಿಬಿಡ್ತಾರೆ ಹೊರತಾಗಿ ಹಂಗೆ ಬಿಡೋಲ್ಲ ಅವ್ರು.
ಅಡ್ಡಿಲ್ಲ, ಅದೊಂದು ದೊಡ್ಡ ಗುಣ ಅವರು.
ಭಾಳ ದೊಡ್ಡ ಗುಣ ಅನ್ಕೇನ್ರಿ.
ಹ್ಮ್.
ಇವತ್ತು ನಿಜವಾಗಿ ಹೇಳ್ಬೇಕಾದ್ರೆ ನಾನು ಎಷ್ಟು ಹೊಗಳಿದ್ರು ಕಮ್ಮಿ ಭಾವನೆ ನಾನು.
ಅದು ಹೃದಯ ಒಳಗಿನ ಭಾವನೆ. ತುಂಬ ಸಂತೋಷ ಇಲ್ಲಿವರೆಗೆ ರಂಗಭೂಮಿಯ ಬಗ್ಗೆ ಮಾತಾಡಿದ್ದಕ್ಕೆ. ದೇವರು ನಿಮಗೆ ಆ ದೇವರ ಆಶೀರ್ವಾದ ನಿಮ್ಮ ಪ್ರಶಸ್ತಿಗಳು ಇನ್ನು ಮುಂದಾದರೂ ಸಿಗಲಿ, ನಿಮ್ಮ ಮುಂದಿನ ರಂಗಭೂಮಿಯ ಬದುಕು ಇನ್ನೂ ಚೆನ್ನಾಗಿರಲಿ ಅಂತ ಹಾರೈಸ್ತಾ ತುಂಬ ಧನ್ಯವಾದಗಳು ನಿಮಗೆ.
ನಮಸ್ಕಾರ.
ಹ್ಞೂ.